Hi hello, welcome back to my channel. ನಾನು ಬೃಂದಾ. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಬ್ಲೌಸ್ಗೆ ಪೈಪಿಂಗ್ ಈಸಿಯಾಗಿ ಪೈಪಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಈಗ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಫಸ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಈಗ ಆಲ್ರೆಡಿ ಇದು ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಆಲ್ರೆಡಿ ನಿಮಗೆ ಬ್ಲೌಸ್ ಹೊಲಿಯೋದು ಹೇಗೆ ಅಂತ ನಾನು ಆಲ್ರೆಡಿ ಇಷ್ಟೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಬ್ಲೌಸ್ಗೆ ಈಸಿಯಾಗಿ ಥ್ರೆಡ್ ಪೈಪಿಂಗ್ ಥರನೇ, ಥ್ರೆಡ್ ಪೈಪಿಂಗಿನ ಯಾವುದಕ್ಕೂ ಕಮ್ಮಿ ಇಲ್ದಿರೋ ಅಂಥ ಪೈಪಿಂಗ್ನ ಈಸಿಯಾಗಿ ಸಣ್ಣದಾಗಿ ಪೈಪಿಂಗ್ ಮಾಡೋದು ಹೇಗೆ ಅಂತ ಫುಲ್ ಈಸಿಯಾಗಿ ಹೇಳ್ಕೊಡ್ತೀನಿ. ಈ ಮೆಥಡ್ನ ನೀವು ಕೂಡ ಫಾಲೋ ಮಾಡಿ. ಅದು ಬಾಕ್ಸ್ ಟೈಪ್ ಹಿಂದೆ ಬಾಕ್ಸ್ ಸ್ಕ್ವಯರ್ ನೆಕ್ಗೆ ಹೇಗೆ ಈಸಿಯಾಗಿ ಪೈಪಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಖತ್ತಾಗಿ ಬರುತ್ತೆ ನೋಡಿ. ಈ ವಿಡಿಯೋದಲ್ಲಿ ನೀವು ಆಲ್ರೆಡಿ ನೋಡ್ತಾ ಇರೋ ಹಾಗೆ ತುಂಬಾ ಈಸಿಯಾಗಿರುತ್ತೆ ನೋಡಿ. ಈಗ ಪೈಪಿಂಗಿಗೆ ನಾನಿಲ್ಲಿ ವೇಸ್ಟೆಡ್ ಪೀಸ್ ಏನಿತ್ತು ಮಿಕ್ಕಿತ್ತು ಅಂದರೆ ನನಗೆ ಆಲ್ರೆಡಿ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿರೋ ಹಾಗೆ ಬ್ಲೌಸ್ಗೆ ಫುಲ್ ಬ್ಲೌಸ್ಗೆ ಮೀಟ್ರು ಫುಲ್ ಬಟ್ಟೆ ಖಾಲಿ ಆಗೋಯ್ತು. ಸೊ ಈಗ ಅದಕ್ಕೆ ಪೈಪಿಂಗ್ ಮಾಡಬೇಕಿತ್ತು. ಸೊ ಪೈಪಿಂಗಿಗೆ ಬಟ್ಟೆ ಇರಲಿಲ್ಲ. ಸೊ ಇದು ಗ್ರೀನ್ ಕಲರ್ ಬಟ್ಟೆ ಆಗಿರೋದ್ರಿಂದ ಇದು ನಾನು ಸ್ವಲ್ಪ ಯೆಲ್ಲೋಯಿಶ್ ಅಂದರೆ ಸ್ವಲ್ಪ ಡಾರ್ಕ್ ಯೆಲ್ಲೋಯಿಶ್ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಅದು ಪೈಪಿಂಗಿಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನೀಗಿಲ್ಲಿ 1.5 ಇಂಚ್ ಆಗುವಷ್ಟು ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ರಾಸ್ ಪೀಸಲ್ಲಿ ಕಟ್ ಮಾಡಬೇಕು. ಇಲ್ಲಿ ನಾನು 1.5 ಇಂಚ್ಗೆ ಕಟ್ ಮಾಡ್ತಾಯಿದ್ದೀನಿ. ಆ 1.5 ಇಂಚನ್ನ ನಾನೇನು ಇಲ್ಲಿ ಅಳತೆ ತೊಗೊಂಡಿಲ್ಲ, ಸುಮ್ಮನೆ ಹಾಗೆ ಕಣ್ಣೆ ಅಳತೆಯಲ್ಲಿ ಒಂದು ಕಟ್ ಮಾಡಿದೆ. ಸೊ ಅದರ ಕಣ್ಣು ಅಳತೆಯಲ್ಲೇ ನಾನು ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಬೇಕಾದರೆ ಅಳತೆ ಮಾಡಿಕೊಂಡು ನೀವು ಅದನ್ನು ಲೈನ್ ಹಾಕ್ಕೊಂಡು ಕೂಡ ಈ ಥರ ಕ್ರಾಸ್ ಪೀಸಾಗಿ ಕಟ್ ಮಾಡ್ಕೊಬೇಕು. ಸೊ ಅದು ನೆಕ್ಕು ಸ್ಟಾರ್ಟಿಂಗ್ ಅಂದರೆ ಉಕ್ಸ್ ಪಟ್ಟಿಯಿಂದ ಹಿಡಿದು ಫುಲ್ ಬ್ಯಾಕ್ ಹೋಗಿ ಬ್ಯಾಕಿಂದ ಫ್ರಂಟ್ ಸೈಡು I ಪಟ್ಟಿವರೆಗೂ ಬೇಕು. ಸೊ ಅದಕ್ಕೆ ಎಷ್ಟು ಉದ್ದ ಬೇಕಾಗುತ್ತೆ ನೋಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರಿ. ಆಮೇಲೆ ಅಗ್ಗಗ್ಲ ಕಟ್ ಮಾಡ್ಕೊಳ್ಳೋಕ್ಕೆ ಬೇಜಾರಾಗ್ತಾ ಇರುತ್ತೆ ನೋಡಿ. ಆಮೇಲೆ ಇದನ್ನು ಈ ಥರ ಕ್ರಾಸಾಗಿ ನಾವೇನು ಆ ಕ್ರಾಸ್ ಪೀಸ್ನ ಕಟ್ ಮಾಡಿದ್ವಿ, ಅದು ಸ್ವಲ್ಪ ಒಂದು ಕ್ರಾಸ್ ಬಂದಿರುತ್ತೆ. ಒಂದು ಕ್ರಾಸ್ಗೆ ಇನ್ನೊಂದು ಆಪೋಸಿಟ್ ಕ್ರಾಸ್ನ ಈ ಥರ ಅಟ್ಯಾಚ್ ಮಾಡಿದಾಗ ಅದು ಕ್ಲೀನಾಗಿ ಫುಲ್ ಸ್ಟ್ರೈಟಾಗಿ ಬರುತ್ತೆ. ಸೊ ಈ ಥರನೇ ಈ ಥರ ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ ನಾವು 1.5 ಇಂಚ್ಗೆ, ಸೊ ಅದನ್ನು ಫುಲ್ ಕ್ಲೀನಾಗಿ ಪೈಪಿಂಗಿಗೆ ಏನು ಬಟ್ಟೆನ ಕಟ್ ಮಾಡ್ಕೊಂಡಿದ್ವಿ ಅದನ್ನು ಈ ಥರ ನಾವು ಅಟ್ಯಾಚ್ ಮಾಡ್ಕೋತಾ ಹೋಗಬೇಕು ನೋಡಿ. ಅಲ್ಲಿ ಆ ವಿ ಶೇಪಲ್ಲೂ ಅಷ್ಟೇ ಸ್ವಲ್ಪ ಕಟ್ ಶೇಪ್ ಬಂದಿದೆ. ಸೊ ಅಲ್ಲೇ ನಾವು ಅದನ್ನು ಸೆಂಟ್ರ್ ಥರ ಈ ಥರ ಜಾಯಿನ್ ಮಾಡಿ ಹೊಲ್ಕೊಬೇಕು. ಈ ಥರ ಕಟ್ ಮಾಡಿರೋ ಪೀಸ್ನೆಲ್ಲ ನಾನು ಇಲ್ಲಿ ಹೊಲ್ಕೊಂಡಾದಮೇಲೆ ಏನು ಮಾಡಬೇಕಂತ ತೋರಿಸ್ತೀನಿ.
ನೋಡಿ, ಎಕ್ಸ್ಟ್ರಾ ಈ ಥರ ಸ್ವಲ್ಪ ಈಚೆ ಬಂದುಬಿಟ್ಟಿರುತ್ತೆ, ಅದನ್ನು ಸ್ವಲ್ಪ ಕ್ಲೀನಾಗಿ ಕಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ನಾನು ಅದನ್ನೆಲ್ಲ ಅಂದರೆ ಕಟ್ ಮಾಡಿದ್ನೆಲ್ಲ ಹೊಲ್ದಿದ್ದೆ ಅಲ್ವಾ, ಅದು ಒಳ್ಳೆ ಆಂಜನೇಯನ ಬಾಲ ಥರ ಫುಲ್ ಉದ್ದಕ್ಕೆ ಬಂದಿದೆ. ಸೊ ಈಗ ನಾವು ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೋಬೇಕು. ಸೊ ಬ್ಲೌಸ್ಗೆ ಇಲ್ಲಿ ಡಬಲ್ ಪಟ್ಟಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದನ್ನು ನಾವು ಹೆಂಗೆ ಅಟ್ಯಾಚ್ ಮಾಡಬೇಕಂದ್ರೆ, ನಾವಲ್ಲಿ ಒನ್ ಟೆನ್ಷನ್ಗೆ ಹೊಲಿಗೆ ಹಾಕ್ತೀವಲ್ಲ, ಹಾಗೆ ಅದು ಏನು ಶೇಪಲ್ಲಿ ನಾವು ಕಟ್ ಮಾಡಿರ್ತೀವಿ ಅದೇ ಶೇಪಲ್ಲಿ ಸ್ವಲ್ಪ ಟೈಟಿಗೆ ಎಳ್ದು ಮಾಡಬೇಕು. ಈ ಪೈಪಿಂಗ್ ಏನು ಬರುತ್ತೆ ಸ್ವಲ್ಪ ಅದು ಎಳೆದು ತುಂಬ ಎಳಿಯೋಕೆ ಹೋಗ್ಬಾರ್ದು, ಒಂದು ಮೀಡಿಯಮ್ ರೇಂಜ್ಗೆ ಎಳ್ಕೊತಾ ಎಳ್ಕೊತಾ ಮಾಡಬೇಕು. ಯಾವುದನ್ನು ಎಳಿಬೇಕಂದ್ರೆ ಪೈಪಿಂಗಿಗೆ ಕಟ್ ಮಾಡಿದ್ವಲ್ಲ ಯೆಲ್ಲೋ ಕಲರ್ದು ಕ್ಲಾತು, ಅದನ್ನು ಮಾತ್ರ ಎಳಿಬೇಕು. ಕೆಳಗಡೆ ಬ್ಲೌಸ್ದು ಕ್ಲಾತ್ನ ಎಳಿಯೋಕೆ ಹೋಗಬಾರ್ದು. ಸೊ ಸ್ವಲ್ಪ ಎಳೆದು ಎಳೆದು ಮಾಡೋದ್ರಿಂದ ಪೈಪಿಂಗ್ನ ನಾವು ಟರ್ನ್ ಮಾಡಿದಾಗ, ಅಂದರೆ ಕ್ಲೀನಾಗಿ ಹೊಲಿದಾಗ, ಅಂದರೆ ಒಳಗಡೆ ಸೈಡು ಟರ್ನ್ ಮಾಡಿ ಹೊಲಿದಾಗ ಅದು ಕ್ಲೀನಾಗಿ ಪರ್ಫೆಕ್ಟಾಗಿ ನಾವು ಏನು ಶೇಪ್ ಕೊಟ್ಟಿರ್ತೀವಿ, boat neck, square neck, round neck, box neck, leaf neck ಯಾವ್ದು ಕೊಟ್ಟಿರ್ತೀವಿ ಅದು ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ನಾವು ಫುಲ್ ಲೂಸಾಗಿ ಬಿಟ್ಬಿಟ್ರೆ ಅದು ಕ್ಲೀನಾಗಿ ಬರಲ್ಲ. ಸೊ ಹಾಗಾಗಿ ನೋಡಿ, ಇದನ್ನು ಕ್ಲೀನಾಗಿ ಒಂದು ಟೆನ್ಷನ್ಗೆ ನಾನು ಹೊಲಿತಾ ಇದ್ದೀನಿ. ಆಮೇಲೆ ನಾವು ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ವಲ್ಲ ನೋಡಿ, ಇಲ್ಲಿ ಈ ಥರ ಓಪನ್ ಮಾಡಬೇಕು, ಓಪನ್ ಮಾಡಿ ಹೊಲಿಬೇಕು. ಅದು ಓಪನ್ ಮಾಡಿ ಹೊಲಿದಾಗ ಕ್ಲೀನಾಗಿ ಟರ್ನ್ ಆಗುತ್ತೆ. ನಾವು ಒಂದು ಸೈಡ್ ಮಲಗಿಸ್ಬಿಟ್ರೆ ಅದು ಒಂದು ಸೈಡ್ ಸ್ವಲ್ಪ ದಪ್ಪ ಆಗಿಬಿಡುತ್ತೆ. ಆವಾಗ ಕ್ಲೀನಾಗಿ ಏನು ನೆಕ್ ಶೇಪ್ ಇದೆ ಅದು ಕ್ಲೀನಾಗಿ ಟರ್ನ್ ಆಗಲ್ಲ. ಸೊ ಕ್ಲೀನಾಗಿ ಈ ಥರ ಒಂದು ಟೆನ್ಷನ್ಗೆ ಹೊಲಿಗೆ ಹಾಕೋಬೇಕು. ನೋಡಿ, ಈಗ ಇಲ್ಲಿ ಬಾಕ್ಸ್ ಸ್ಟೆಪ್ ಬಂತು. ಈ ಬಾಕ್ಸ್ ಸ್ಟೆಪ್ಪಲ್ಲಿ ಬಂದಾಗ ನಾವು ಸ್ಟ್ರೈಟಾಗೆ ಈ ಥರ ಬಟ್ಟೆನ ಎಳೆದು ಸ್ಟ್ರೈಟಾಗೇ ಹೊಲ್ಕೊಂಡು ಹೋಗ್ಬೇಕು. ಅದೇನಿದೆ ಬಾಕ್ಸು ಅಲ್ಲಿ ಮರ್ಚೋದು ಗಿರ್ಚೋದು ಏನು ಮಾಡಬೇಡಿ. ಸೊ ಸ್ಟ್ರೈಟಾಗೆ ಹೊಲ್ಕೊಂಡು ಹೋಗಿಬಿಡಿ ಅಷ್ಟೇ, ಕ್ಲೀನಾಗಿ ಬರುತ್ತೆ. ಅದು ಏನು ಬಾಕ್ಸ್ ಶೇಪ್ ಇದೆ ನಾವು ಪೈಪಿಂಗ್ ಹೊಲ್ದಾಗ ಕ್ಲೀನಾಗಿ ಅದೇನಿದೆ ಬಾಕ್ಸ್ ಟೈಪ್ ಅದೇ ಥರನೇ ಬರುತ್ತೆ. ಸೊ ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ ನಮಗೆ. ನಾನು ಫಸ್ಟೆಲ್ಲ ಮರ್ಚಿ ಹೊಲಿತಾ ಇದ್ದೆ, ಬಟ್ ಇದು ಇನ್ನೂ ಈಸಿ ಮೆಥಡ್ ಅನಿಸ್ತು. ಸೊ ಈಸಿ ಮೆಥಡನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಕ್ಲೀನಾಗಿ ನೋಡಿ, ಈಗ ಈ ಕಡೆ ಒಂದು ಸೈಡ್ ಬರುತ್ತೆ, ಅದನ್ನೂ ಕೂಡ ಕ್ಲೀನಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದನ್ನು ಹೀಗೆ ಆ ಕಾರ್ನರ್ ಏನಿದೆ ಅಂದರೆ ಆ ಬಾಕ್ಸ್ ಟೈಪ್ದು ಕಾರ್ನರ್ ಎಡ್ಜಸ್ ಏನು ಬರುತ್ತೆ ಅಲ್ಲಿವರೆಗೂ ಒಂದೊಲ್ಗೆ ನೋಡಿ ಈ ಥರ ಹಾಕ್ಕೊಂಡು ಮತ್ತೆ ಟೆನ್ಷನ್ನ ಎತ್ತಿ ನೋಡಿ, ಈಗ ಇದನ್ನ ಹಿಂಗೆ ಸ್ಟ್ರೈಟ್ ಮಾಡಿಬಿಟ್ಟೆ. ಸೊ ಹೀಗೆ ಸ್ಟ್ರೈಟ್ ಮಾಡಿಕೊಂಡು ಹೊಲ್ಕೊಂಡು ಫುಲ್ಲು ಒಂದು ಸೈಡನ್ನ ಈ ಥರ ಫಿನಿಶ್ ಮಾಡಬೇಕು. ಅಂದರೆ ಒನ್ ಟೆನ್ಷನ್ ಹೊಲಿಗೆ ಹಾಕಿರ್ತೀವಲ್ಲ, ಅದನ್ನು ಫಿನಿಶ್ ಮಾಡ್ಕೊಬೇಕು. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಪ್ರೊಸೀಜರ್ ಏನು ಅನ್ನೋದು ನೆಕ್ಸ್ಟ್ ಹಾಗೆ ಹೊಲಿತಾ ಹೊಲಿತಾ ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ನಿಮ್ಗೆ ಈಸಿ ಅನಿಸ್ತಾ ಇದೆ ಅನಿಸುತ್ತೆ. ನನ್ನ ವೀಡಿಯೋ ಆಲ್ರೆಡಿ ನಿಮಗೆ 2-3 ಬ್ಲೌಸ್ದು ಟೈಲರಿಂಗ್ ವೀಡಿಯೋಸ್ ಬಿಟ್ಟಿದ್ದೀನಿ, ಆ ಕುಕ್ಕಿಂಗ್ ವೀಡಿಯೋಸ್ ಕೂಡ ಬಿಟ್ಟಿದ್ದೀನಿ. ನಿಮಗೆ ಯಾವುದು ವೀಡಿಯೋ ತುಂಬ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಅಂದರೆ ಕುಕ್ಕಿಂಗ್ ವೀಡಿಯೋಸ್ ಇಷ್ಟ ಆದರೆ ಕುಕ್ಕಿಂಗ್ ವೀಡಿಯೋಸ್ ಅಂತ ಹಾಕಿ, ಈ ಥರ ಟೈಲರಿಂಗ್ ವೀಡಿಯೋಸ್ ಆದರೆ ಟೈಲರಿಂಗ್ ವೀಡಿಯೋಸ್ ಅಂತ ಹಾಕಿ. ಹಾಗೆ ಕ್ರಾಫ್ಟ್ ವೀಡಿಯೋಸ್ ಕೂಡ ಬಿಡ್ತಾ ಇರ್ತೀನಿ. ಅಂದರೆ ಮಕ್ಳಿಗೆ ಈಸಿಯಾಗಿ ಸ್ಕೂಲಲ್ಲಿ ಹೇಳ್ಕೊಡೋದಕ್ಕೆ ನಾವು ಮನೇಲಿ ಮಾಡುವಂಥ ಕ್ರಾಫ್ಟ್ಗಳು ಹೇಗೆ ಮಾಡ್ಬೋದು ಅನ್ನೋದು ಕೂಡ ಹೇಳ್ಕೊಡ್ತಾ ಇರ್ತೀನಿ. ಆಮೇಲೆ ಪೇಪರ್ ಕಟ್ಟಿಂಗ್ ಮಕ್ಳಿಗೆ ಈಸಿಯಾಗಿ ಪೇಪರ್ ಕಟ್ಟಿಂಗ್ ಕೂಡ ಹೇಳ್ಕೊಡ್ತಾ ಇರ್ತೀನಿ. ಅದು ಕೂಡ ಇಷ್ಟ ಆದರೆ ಪೇಪರ್ ಕಟ್ಟಿಂಗ್ ಅಂತ ಹಾಕಿ. ಆಮೇಲೆ ಏನು ಬ್ಯೂಟಿದು ಫೇಸ್ ಪ್ಯಾಕ್ ಅದು ಇದು ಅದು ಕೂಡ ಬಿಡ್ತಾ ಇರ್ತೀನಿ. ಅದು ಸ್ವಲ್ಪ ಎಲ್ಲ ರೇರ್ ಅವೆಲ್ಲ ಬಿಡೋದು. ಸೊ ನನಗೆ ತುಂಬ ಇಷ್ಟ ಆಗೋ ಸಬ್ಜೆಕ್ಟ್ ಅಂದರೆ ಇಷ್ಟ ಆಗೋ ಒಂದು ಕಾನ್ಸೆಪ್ಟ್ ಬಗ್ಗೆ ತುಂಬ ನಾನು ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ಈ ಬ್ಯೂಟಿ ಅದೆಲ್ಲ ಸ್ವಲ್ಪ ಅದ್ರ ಬಗ್ಗೆ ಇಷ್ಟನೇ, ಬಟ್ ಆದರೆ ಅಷ್ಟೊಂದೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಸೊ ಇದೀಗ ಇಲ್ಲಿಗಾಯಿತು. ಸೊ ಈಗ ಇದನ್ನು ಕಟ್ ಮಾಡಿ ಈಗ ಇದನ್ನು ಹೇಗೆ ನಾನು ಟರ್ನ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ನೋಡಿ, ಇದು ಎಕ್ಸಸ್ ಇರೋದನ್ನ ಕಟ್ ಮಾಡಿಬಿಡ್ತೀನಿ. ಎಕ್ಸಸ್ ಎಲ್ಲ ಜಾಸ್ತಿ ಏನು ಬೇಡ, ಒಂದು ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಇನ್ನು ಮಿಕ್ಕಿದನ್ನ ಕಟ್ ಮಾಡಿಬಿಡೋದು. ಸೊ ಇದು ನಾನು ಬೇರೆ ಪೈಪಿಂಗ್ ಹಾಕ್ತಾಯಿದ್ದೀನಿ, ಅಂದರೆ ಕಲ್ಲರು ಬೇರೆ ಕಲರ್ ಹಾಕ್ತಾಯಿದ್ದೀನಿ because of ನಿಮಗೆ ಗೊತ್ತಾಗಲಿ ಅಂತ. ಆಮೇಲೆ ಇದು ಪ್ಲೇನ್ ಆಗಿರೋದ್ರಿಂದ, ಡಾರ್ಕ್ ಕಲರ್ ಇರೋದ್ರಿಂದ ಲೈಟ್ ಕಲರ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದು ಬಾಕ್ಸ್ ಸ್ಟೆಪ್ ಬಂತಲ್ವ ಬ್ಯಾಕ್ ಸೈಡು, ಅದ್ರದ್ದು ಟರ್ನಿಂಗು. ಸೊ ಅಲ್ಲಿ ಸ್ವಲ್ಪ ಚಟ್ಕ ಹೊಡಿಬೇಕು, ಇದು ಹೆಸರು ಚಟ್ಕ ಅಂತ. ಸೊ ಸ್ವಲ್ಪ ಕಟ್ ಮಾಡಬೇಕಲ್ಲಿ, ತುಂಬ ನಾವು ಹೊಲಿದ್ವಲ್ಲ ಆ ಹೊಲ್ದಿರೋ ಹೊಲಿಗೆ ಹತ್ರ ಹೋಗಿ ಕಟ್ ಮಾಡಬೇಡಿ. ಸ್ವಲ್ಪ ಅದರಲ್ಲಿ ಒಂದು ಕೂದಲೆಳೆ ಅಂತರದಷ್ಟು ಸ್ವಲ್ಪ ಗ್ಯಾಪ್ ಬಿಡಬೇಕಷ್ಟೆ. ಸೊ ಇದು ಈ ಥರ ಕಟ್ ಮಾಡೋದ್ರಿಂದ ಕ್ಲೀನಾಗಿ ಟರ್ನ್ ಆಗುತ್ತೆ. ನೋಡಿ, ಈಗ ಇದನ್ನು ಹೇಗೆ ಟರ್ನ್ ಮಾಡೋದಂತ ತೋರಿಸ್ತೀನಿ. ನೋಡಿ, ಇದನ್ನ ಸ್ವಲ್ಪ ಈ ಥರ ಗೀಚ್ಕೋಬೇಕು. ಯಾಕೆ ಅಂದರೆ ಅದು ಕ್ಲೀನಾಗಿ ಟರ್ನ್ ಆಗಬೇಕಲ್ವ ನಮಗೀಗ ಸಡನ್ನಾಗಿ ಹೊಲಿಯೋಕ್ಕೆ ಅದು ಟರ್ನ್ ಆಗಬೇಕು. ಹೊಲಿಯೋಕ್ಕೆ ಟರ್ನ್ ಆಗಿಲ್ಲ ಅಂದರೆ ಅದು ಪೈಪಿಂಗ್ ಕ್ಲೀನಾಗಿ ಬರಲ್ಲ ಅದು. ಸೊ ನಾನಿಲ್ಲಿ ಪೈಪಿಂಗ್ ನಿಮಗೆ ಹೇಳ್ದಂಗೆ ವಿತೌಟ್ ಥ್ರೆಡ್ ಹಾಕ್ತೇನೆ. ನಾನು ನಿಮಗೆ ಪೈಪಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ಎಲ್ಲ ಥ್ರೆಡ್ ಹಾಕಿ ಈಸಿಯಾಗಿ ಪೈಪಿಂಗ್ನ ಮಾಡ್ತೀರಾ. ಸೊ ವಿತೌಟ್ ಥ್ರೆಡ್ ಪೈಪಿಂಗ್ನ ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇರೋದು. ತುಂಬ ಸಣ್ಣಗೆ ಬರುತ್ತೆ, ಒಳ್ಳೆ ಸಕ್ಕತ್ತಾಗಿರುತ್ತೆ. ಇದು ಥ್ರೆಡ್ ಪೈಪಿಂಗ್ ಏನೋ ಅನ್ನೋ ರೇಂಜಿಗೆ ಬರುತ್ತೆ. ತುಂಬಾ ಚೆನ್ನಾಗಿ ಕೂಡ ಇರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ, ಈಸಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಫಾಲೋ ಮಾಡ್ತೀರಾ ಇದನ್ನು ಈ ಥರನೇ ಮಾಡೋದು ಅಂತ. ಆಮೇಲೆ ಮತ್ತೆ ನನಗೆ ಕಮೆಂಟ್ ಹಾಕ್ತೀರಾ ಸಖತ್ತಾಗಿತ್ತು ಅಂತ. I hope ನನಗೆ ಗೊತ್ತು.
ನನ್ನ ವ್ಯೂವರ್ಸ್ ಯಾರೂ ಮೋಸ ಮಾಡಲ್ಲ ಅಂತ ಹಾಕ್ತಾರೆ, ಚೆನ್ನಾಗಿತ್ತು ಅಂತ. ನನಗೆ ಈಗ ಆಲ್ರೆಡಿ ಎಷ್ಟೊಂದು ಜನ ಕಮೆಂಟ್ಸ್ ಹಾಕ್ತಾರೆ, ಕುಕ್ಕಿಂಗ್ ವೀಡಿಯೋಸಲ್ಲೂ ಅಷ್ಟೇ ಚೆನ್ನಾಗಿ ಬಂದಿತ್ತು, ನಾವು ಟ್ರೈ ಮಾಡಿದ್ವಿ ಅಂತ. ನಾನು ಹೇಗೆ ಈಸಿಯಾಗಿ ಮಾಡ್ತೀನೋ, ನನಗೆ ಆಲ್ಮೋಸ್ಟ್ ಏನೇ ಹೊಸದಾದರೂ ಹಳೇದಾದರೂ ಈಸಿ ಇರಬೇಕು ಅದರಲ್ಲಿ. ಆಮೇಲೆ ನಾವು ಏನು ಅಂದ್ಕೊಂಡಿರ್ತೀವಿ ಅದನ್ನು ರೀಚ್ ಮಾಡ್ಬೇಕು ಅಷ್ಟೇ ನನಗೆ ಇರೋದು. ನಾನು ಅದನ್ನು ಟ್ರಿಕ್ಕಿಯಾಗಿ ಹೇಳ್ಕೊಟ್ಟು ನಿಮಗೆ ಕಷ್ಟ ಕೊಟ್ಟು ಅದನ್ನು ಇನ್ನೇನೋ ಮಾಡೋಕ್ಕೋಗಿ ಗಣೇಶನ ಮಾಡೋಕ್ಕೋಗಿ ಅವರಪ್ಪನೆಲ್ಲ ಮಾಡೋಕ್ಕೋದ್ರೆ ಆಮೇಲೆ ವೀಡಿಯೋದಲ್ಲಿ ನೀವು ಬೈತೀರ. ಸೊ ನೋಡಿ, ಈಗ ನಾನು ಪೈಪಿಂಗ್ನ ಹೇಗೆ ಮರ್ಚೋದಂತ ಹೇಳ್ಕೊಡ್ತಾ ಇದ್ದೀನಿ. ನಾನು 1.5 ಇಂಚಿಗೆ ಕಟ್ ಮಾಡಿದ್ದು. ಸೊ ಅದರಲ್ಲಿ 1/4 ಇಂಚನ್ನ ನಾನು ಹೊಲ್ದೆ. ಈಗ ಅದನ್ನು ಅರ್ಧ ಇಂಚಿಗೆ ಈ ಥರ ಮರ್ಚ್ತಾ ಇದ್ದೀನಿ. ಅಂದರೆ ನಮಗಿಲ್ಲಿ 1/4 ಇಂಚ್ ಅಷ್ಟೇ ಮಿಗುತ್ತೆ. ಆ 1/4 ಇಂಚಲ್ಲಿ ತಿರ್ಗೋ ಚಿಕ್ಕ ಇಂಚಾಗಿ ನಾವು ಅದನ್ನು ಹೊಲಿಗೆ ಹಾಕಬೇಕು. ಸೊ ಇದನ್ನು ಒನ್ ಟೆನ್ಷನ್ಗೆ ಹಾಕ್ತಾಯಿದ್ದೀನಿ, ಆ ಕಡೆ ಸೈಡ್ಗೆ ಜಾಸ್ತಿ ಹಾಕ್ತಾಯಿದ್ದೀನಿ. Because of ನಾವು ಅದನ್ನು ಮರ್ಚಿದ್ರೆ ಆ ಹೊಲಿಗೆ ಪೈಪಿಂಗಲ್ಲಿ ಕಾಣಬಾರ್ದು, ಆವಾಗ ಅದು ಫಿನಿಶಿಂಗ್ ಕ್ಲೀನಾಗಿ ಚೆನ್ನಾಗಿ ಕಾಣಿಸಲ್ಲ. ಅದು ಹೊಲಿಗೆ ಕಂಡ್ರೆ ಆವಾಗ ಅದು ಒಂಥರ ಸ್ಯಾಟಿಸ್ಫೈ ಇರಲ್ಲ. ಸೊ ಹಾಗಾಗಿ ನಾವು ಅದನ್ನು ಒನ್ ಟೆನ್ಷನ್ಗೆ ಹಾಕೋಬೋದು, ಇಲ್ಲಾಂದರೆ ಕಿನಾರ ಟೈಪ್ ಹಾಕೋಬೋದು. ಅಂದರೆ ಜಸ್ಟ್ ಒಂದು ಹೊಲ್ಗೆನ ಹಿಂಗೆ, ಅಂದರೆ ಒಂದು ಬಟ್ಟೆನ ಒಂದು ಲೇಯರ್ ಮರ್ಚಿರೋದು ಅಷ್ಟೇ ಒಳಗಡೆ ಸೈಡ್ ನೋಡಿ, ಆ ಥರ ಅಷ್ಟೇ. ಅಷ್ಟನ್ನೇ ಮರ್ಚಿ ಸೇಮ್ ಪ್ರೊಸೀಜರು ಬಾಕ್ಸ್ ಟೈಪ್ ಹತ್ರ ಮತ್ತೆ ಸೇಮ್ ಸ್ಟ್ರೈಟಾಗೆ ಹೊಲ್ಕೊಂಡೋಗಿ ಬಟ್ಟೆನ. ಅಲ್ಲೇನು ಮತ್ತೆ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಒಂದ್ಸಲ ಕಟ್ ಮಾಡಿರ್ತೀವಲ್ಲ, ನಾವು ಅದು ಟರ್ನ್ ಮಾಡಿ ಈಗ ನೆಕ್ಸ್ಟ್ ಲಾಸ್ಟು ಸ್ಟೆಪ್ ಹೊಲಿತಾ ಇರ್ತೀವಲ್ಲ, ಆವಾಗ ಅದು ಕರೆಕ್ಟಾಗಿ ಟರ್ನ್ ಆಗುತ್ತೆ. ಅದಾದಮೇಲೆ ನಾನು ನಿಮ್ಗೆ ಹೊಲ್ದಾದ್ಮೇಲೆ ತೋರಿಸ್ತೀನಿ ಹೇಗೆ ಬಂತು ಅಂತ. ನೋಡಿ, ಈ ಥರ ನಾವು 1.5 ಇಂಚ್ ಬಿಟ್ಟಿರೋದ್ರಿಂದ ನಾವು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಂದು ಜಾಗದಲ್ಲಿ ಮಾತ್ರ ಕಟ್ ಮಾಡಬೇಕಾಗತ್ತೆ. ಆಮೇಲೆ ಏನು ಕಟ್ ಮಾಡೋಂಗಿಲ್ಲ ಅಂದ್ರಿ ಮತ್ತೆ ಕಟ್ ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ ಹಾಕ್ಬೇಡಿ. ಸೊ ಕೆಲವೊಂದು ಜಾಗದಲ್ಲಿ ಮಾತ್ರ ಕಟ್ ಮಾಡಬೇಕಾಗುತ್ತೆ. ಬೇಕಾದರೆ ನೀವು ಬಿಗಿನರ್ಸ್ ಆದರೆ 2 ಇಂಚ್ಗೆ ಕಟ್ ಮಾಡ್ಕೊಳ್ಳಿ, ಎಕ್ಸಸ್ ಮಿಗುತ್ತೆ. ಎಕ್ಸಸ್ ಮಿಕ್ಕಿರೋದನ್ನ ನೀವು ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ಅದು ಹೇಗೆ ಕಟ್ ಮಾಡೋದು ಅಂತ ಕೂಡ ತೋರಿಸ್ತೀನಿ. ತುಂಬ ಎಡ್ಜಸ್ಗೆ ಕಟ್ ಮಾಡಿಬಿಟ್ರೆ ಹೊಲಿಗೆ ಓಪನ್ ಆಗಿಬಿಡುತ್ತೆ. ಸೊ ಅದಕ್ಕೆ ನೋಡಿ, ಈ ಥರನೇ ಹೊಲ್ಕೊಂಡು ಹೋಗಬೇಕು. ನೋಡಿ, ಈಗ ಇಲ್ಲಿ ಬಾಕ್ಸ್ ಟೈಪ್ ಬಂತು. ಸೊ ಬಾಕ್ಸ್ ಟೈಪ್ ನೋಡಿ ಹೆಂಗೆ ಸ್ಟ್ರೈಟಾಗಿ ಹೊಲಿತಾ ಇದ್ದೀನಿ. ಸೊ ಅಷ್ಟೇ, ಇಷ್ಟೇ ಸ್ಟ್ರೈಟಾಗಿ ಹೊಲಿಬೇಕು. ಸ್ಟ್ರೈಟಾಗಿ ಹೊಲಿಯೋದ್ರಿಂದ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಈ ಕಡೆ ಬಾಕ್ಸ್ ಟೈಪ್ನೂ ಅಷ್ಟೇ ಸೇಮ್ ಹಿಂಗೆ ಸ್ಟ್ರೈಟಾಗಿ ಒಳ್ಳೆ ಏನು ಸ್ಕೇಲಲ್ಲಿ ಲೈನ್ ಹಾಕ್ದಂಗೆ ನಾವು ಹಿಂಗೆ ಸ್ಟ್ರೈಟಾಗಿ ಹೊಲಿಬೇಕು ನೋಡಿ. ಅಷ್ಟೆ. ಅಲ್ಲೊಂಚೂರು ಅಂದರೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು, ಅಂದರೆ ಅಷ್ಟುದ್ದ ಗ್ಯಾಪ್ ಬಿಟ್ಟು ಹೊಲ್ಕೊಂಡು ಹೊಲ್ಕೊಂಡು ಬನ್ನಿ. ಯಾಕೆಂದರೆ ನಿಮ್ಗೆ ಪರ್ಫೆಕ್ಟಾಗಿ ಬರಲಿ ಅಂತ. ನೀವೇನೋ ಫುಲ್ಲು ಕಲ್ತಿರೋರಾದರೆ ನೀವು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಸೊ ಕಲ್ತಿರೋರ್ಗೂ ಕೆಲವೊಂದು ಮೆಥಡ್ಗಳು ಗೊತ್ತಿರಲ್ಲ, ಸೊ ಅವ್ರಿಗೂ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರೂ ಮೇಧಾವಿಗಳಿರಲ್ಲ ಅಲ್ಲ, ಒಬ್ಬೊಬ್ರಿಗೆ ಅವ್ರದ್ದೇ ಆದಂಥ ಮೆಥಡ್ಸ್ ಇರುತ್ತೆ. ಅವ್ರವ್ರವ್ರ ಮೆಥಡಲ್ಲಿ ಫಾಲೋ ಮಾಡ್ತಾಯಿರ್ತಾರೆ. ಅವ್ರಿಗದು ಟ್ರಿಕ್ಕಿ ಆಗಿರ್ಬೋದು, ಅಯ್ಯೋ ಏನು ಇಷ್ಟೊಂದೆಲ್ಲ ಮಾಡ್ಬೇಕು, ಇಷ್ಟೊಂದೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇನ್ಯಾರ್ದೋ ವೀಡಿಯೋ ನೋಡಿದಾಗ ಈ ವಾವ್ ಇಷ್ಟೊಂದು ಈಸಿನಾ, ಅಯ್ಯೋ ನಾನು ಇಷ್ಟು ದಿನ ಅಷ್ಟೊಂದೆಲ್ಲ ಕಷ್ಟಪಡ್ತಿದ್ನಲ್ಲ, ಅದೇನೋ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೋತಾ ಇದ್ನಲ್ಲ ಅಂತ ಅನ್ಕೋಬೋದು. ಬಟ್ ಈಗ ನೋಡಿದಾಗ ಓ ಇನ್ಮೇಲೆ ಕೊಡಲಿ ಯಾಕೆ, ಉಗ್ರಲ್ಲೇ ಮಾಡೋಣ ಅನ್ನೋ ರೇಂಜಿಗೆ ಆಗಿಬಿಡುತ್ತೆ. ಸೊ ಅಷ್ಟು ಈಸಿಯಾಗಿರುತ್ತೆ. ನನಗೆ ಈಸಿ, ನಿಮಗೂ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇಷ್ಟೇ ಈಗ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆಲ್ಲ ಹೇಳಿದ್ನಲ್ಲ ನೋಡಿ, ಇದು ಎಕ್ಸಸ್ ಇದೆ. ಸೊ ಸುಮ್ಮನೆ ಒಂದು ಲೇಯರ್ ಅಷ್ಟೇ, ಜಾಸ್ತಿ ಏನಲ್ಲ. ಅದೇನು ಹೊಲ್ದಿದ್ವಿ ಒಂದು ಟೆನ್ಷನ್ ಅಷ್ಟು ತೆಗೆದ್ರೆ ಸಾಕು ನೋಡಿ. ಅಲ್ಲಿ ಅಷ್ಟು ಇರಬೇಕು ಗ್ಯಾಪು ಹೊಲ್ಗೆಗೂ ಬಟ್ಟೆಗೂ. ಸೊ ಆವಾಗ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ಈಗ ಅದನ್ನು ಮರ್ಚಿ ಕೂಡ ಹೊಲಿಯೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಫ್ರಂಟ್ ಸೈಡಲ್ಲೂ ಅಷ್ಟೇ ಎಕ್ಸಸ್ ಏನಿದೆ ಅದನ್ನು ಕಟ್ ಮಾಡಿದ್ದೀನಿ. ಸೊ ಒಂದೇ ಒಂದು ಕಾಲು ಇಂಚ್ ಅಷ್ಟು ಇಟ್ಕೊಂಡು ನೋಡಿ ಈ ಥರ ಮರ್ಚಿ, ಮತ್ತೆ ಈ ಥರ ಮರ್ಚಿ ಚಿಕ್ಕ ಲೇಯರಾಗಿ ಕಾಣಬೇಕು. ಸೊ ನಮ್ಗಲ್ಲಿ ಹೊಲ್ಗೆಗೂ ಕೂಡ ಸಿಗಾಕೋಬೇಕು. ಸೊ ಅದನ್ನು ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆ ಸಾಲಲ್ಲ. ಸೊ ಹುಷಾರಾಗಿ ಹೊಲ್ಕೊಳ್ಳಿ, ಇಲ್ಲಾಂದರೆ ಅದು ಕೆಲವೊಂದು ಚಾನ್ಸಸ್ ಅದು ಬಿಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಒಂದೆರಡು ಸೂಜಿ ಒಳಗಡೆ ಬೀಳೋವರೆಗೂ ಬಿದ್ದಮೇಲೆ ಆಮೇಲೆ ಕಂಟಿನ್ಯೂಷನ್ ನಾವು ಇಟ್ಕೊಬೋದು. ಸೊ ಹಿಡ್ಕೊಳ್ಳೋವರೆಗೂ ಅಷ್ಟೇ ನೋಡಿ ಈ ಥರ ಮೆತ್ತಗೆ, ಅಂದರೆ ಆ ಯೆಲ್ಲೋ ಕಲರ್ ಏನಿದೆ ಈ ಕಡೆ ಫುಲ್ಲು ಎಡ್ಜಸ್ಗೆ ನಾವು ಹೊಲ್ಗೆನ ಹೊಲ್ಕೊಬೇಕು. ಅದ್ರ ಮೇಲೆ ಹೊಲಿದ್ರೆ ಅದು ಚೆನ್ನಾಗಿ ಕಾಣಿಸಲ್ಲ ನೋಡಿ, ಅಲ್ಲಿ ಯೆಲ್ಲೋ ಕಲರ್ ಮೇಲೆ ಹೊಲಿತಾರದು. ಸೊ ಇಲ್ಲಿ ನಾನು ಏನು ಈ ಹೊಲಿಗೆನ ಹಾಕೋತಾ ಇದ್ದೀನಿ. ನಾಚ್ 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 ಅದು ರಫ್ ರಫ್ ಹೊಡಿತಾ ಇದ್ದೀನಿ, ಸಾರಿ ನಾಚ್ ರಫ್ ಹೊಡಿತಾ ಇದ್ದೀನಿ. ನೋಡಿ, ಇದನ್ನ ಈ ಥರನೇ ಮೆತ್ತಗೆ ಈ ಟೆನ್ಷನ್ ನಿಲ್ಲಿಸಿ ಮೆತ್ತಗೆ ಈ ಥರ ಪೈಪಿಂಗ್ನ ಮಾಡ್ಕೊಂಡು ಬರಬೇಕು. ಇದು ಏನು ಥ್ರೆಡ್ ಪೈಪಿಂಗಿಗಿನ ಸಖತ್ತಾಗಿ ಬರುತ್ತೆ. ಥ್ರೆಡ್ ಪೈಪಿಂಗಿಗೆ ಥ್ರೆಡ್ಡೇ ಒಂದಷ್ಟು ದಪ್ಪ ಇರುತ್ತೆ. ನೋಡಿ ನೋಡಿ ಎಷ್ಟು ಸಣ್ಣ ಇದು ಬರುತ್ತೆ, ಸಖತ್ತಾಗಿ ಕೂಡ ಇರುತ್ತೆ. ಅದಕ್ಕೆ ಎಮ್ಮಿಂಗ್ ಮಾಡಿಕೊಂಡು ಎಮ್ಮಿಂಗ್ ಹಾಕ್ಕೊಂಡು ಯಾಕದೆಲ್ಲ ನೋಡಿ ಎಷ್ಟು ಈಸಿಯಾಗಿ ಪ್ಲೈನ್ ಬ್ಲೌಸ್ನ ನಾವು ಪೈಪಿಂಗ್ ಮಾಡಿದ್ವಿ. ಇದೇ ಥರ ಏನು ಲೈನಿಂಗ್ ಹಾಕಿರೋ ಬ್ಲೌಸ್ನು ಕೂಡ ನಾವು ಇದೇ ಥರ ಪೈಪಿಂಗ್ನ ಮಾಡ್ಬೋದು. ಸಖತ್ತಾಗಿ ಬರುತ್ತೆ. ಯಾವುದೇ ವಿತೌಟ್ ನೀವು ಥ್ರೆಡ್ ಹಾಕ್ಬೇಕನ್ನೋದು ಏನಿಲ್ಲ, ಇದೇ ಪ್ರೊಸೀಜರ್. ಇವಾಗ ನಾವು ಅಲ್ಲಿ ಆ ಬಾಕ್ಸ್ ಟೈಪ್ ಏನಿದೆ ಆ ಬಾಕ್ಸ್ ಟೈಪ್ ಹತ್ರನೂ ಅಷ್ಟೇ ಇದೇ ಥರನೇ ಸ್ಟ್ರೈಟಾಗಿ ನಾವು ಏನು ಫಾಲೋ ಮಾಡಿದ್ವಿ ಅದೇ ಥರನೇ ಹೊಲ್ಕೋತಾ ಹೋಗಬೇಕು. ನೋಡಿ ಇವಾಗ ಎಷ್ಟು ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ನೋಡಿ ಅಲ್ಲಿ ಹೊಲ್ದಿರೋದು ಅಷ್ಟೇ ಸೂಪರಾಗಿರುತ್ತೆ. ನೋಡಿ ಅದು ಎಲ್ಲೆಲ್ಲಿ ಹೊಲಿಗೆ ಹಾಕಿದ್ದೀನಿ ಅನ್ನೋದು ಗೊತ್ತಾಗ್ತಾ ಇದೆ. ಮೆತ್ತ ಮೆತ್ತಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಹೊಲ್ಕೋತಾ ಹೋಗಬೇಕು. ಒಳಗಡೆ ಗೊತ್ತಲ್ಲ, ಜಾಸ್ತಿ ಮರ್ಚಬಾರ್ದು, ಸ್ವಲ್ಪ ಈ ಕಡೆ ಕಾಣೋ ಹಾಗೆ, ಆಮೇಲೆ ಅಲ್ಲಿ ಹೊಲಿಗೆ ಮುಚ್ಕೊಳ್ಳೋ ಹಾಗೆ ಅಷ್ಟೇ. ನಾವು ಆಲ್ರೆಡಿ ಫಸ್ಟ್ ಹೊಲಿಗೆ ಹಾಕಿದ್ವಲ್ಲ ಅಷ್ಟೇ. ನೋಡಿ ಇದೆಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಅದು ಎಕ್ಸ್ಟ್ರಾ ಇರೋ ಥ್ರೆಡ್ನ ಈ ಥರ ಕಟ್ ಮಾಡ್ಕೊಂಬಿಡ್ಬೇಕು ಅಷ್ಟೇ, ಮುಗೀತು ಪೈಪಿಂಗ್. ಇದು ಫುಲ್ ಈ ಥರ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಇಲ್ಲಿಗೆ ಪೈಪಿಂಗು ಫುಲ್ ಈಸಿಯಾಗಿ ಎಷ್ಟು ಚೆಂದವಾಗಿ, ಆಮೇಲೆ ವಿತೌಟು ಥ್ರೆಡ್ ಹಾಕ್ತೇನೆ ನಾವು ಮಾಡ್ತಾರೋಂಥ ಪೈಪಿಂಗ್ ಸಖತ್ತು ಸಣ್ಣದಾಗಿ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಇಲ್ಲಿ ಬಾಕ್ಸ್ ಟೈಪ್ ಹತ್ರ ಹೊಲಿತಾ ಇದ್ದೀನಿ. ಸೊ ಬಾಕ್ಸ್ ಟೈಪ್ ಹತ್ರನೂ ಅಷ್ಟೇ, ನಾನು ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಸೇಮ್ ಸ್ಟ್ರೈಟಾಗಿ ಹೊಲ್ಕೊಂಡು ಹೋಯ್ತಾ ಇರೋದೆ, ಎಕ್ಸ್ಟ್ರಾ ಏನು ಮಾಡೋಂಗಿಲ್ಲ. ಅಲ್ಲಿ ಅವಾಗ ಪರ್ಫೆಕ್ಟಾಗಿ ಬರುತ್ತೆ. ಅದು ಫುಲ್ ವೀಡಿಯೋ ಅಂದರೆ ಫುಲ್ ಹೊಲ್ದಾದ್ಮೇಲೆ ಬ್ಲೌಸು ಹೇಗೆ ಬಂತು ಅಂತ ತೋರಿಸ್ತೀನಿ ನಾನು. ಹೇಗೆ ಬಂತು, ಬಾಕ್ಸ್ ಟೈಪೇ ಬಂತಾ ಇಲ್ಲ ರೌಂಡ್ ಆಗೋಯ್ತಾ ಅಂತಲೂ ಕೂಡ ತೋರಿಸ್ತೀನಿ ನಾನು. ನೋಡಿ ಅಷ್ಟೇ. ಮತ್ತು ನೆಕ್ಸ್ಟ್ ಅಲ್ಲಿ ಮರ್ಚೋದು, ಒಂದು ಕಾಲು ಇಂಚ್ ಬಿಟ್ಟು ಮರ್ಚೋದು, ಆಮೇಲೆ ಹೊಲ್ಕೊಂಡು ಹೋಯ್ತಾ ಇರೋದು ಅಷ್ಟೇ.
ನೋಡಿ, ಈಗ ಪೈಪಿಂಗ್ನ ಎಂಡಿಗೆ ಬಂದಿದ್ದೀವಿ. ಸೊ ಪೈಪಿಂಗ್ ಇಲ್ಲ ಆದಮೇಲೆ ಹಾಗೆ ಕೊನೆಯಲ್ಲಿ ಕ್ಲೀನಾಗಿ ಹೊಲ್ಕೊಂಡು ಹಾಗೆ ಅದನ್ನು ಕ್ಲೀನಾಗಿ ಫಿನಿಶಿಂಗಾಗಿ ಕ್ಲೋಸ್ ಮಾಡಬೇಕು.
ನೋಡಿ, ಇದನ್ನು ಹಿಂಗೆ ಒಳಗಡೆ ತಳ್ಳಿ ಕ್ಲೀನಾಗಿ ಕ್ಲೋಸ್ ಮಾಡಿ ಅದನ್ನು ಕೂಡ ಕ್ಲೀನಾಗಿ ಹೊಲ್ಕೋಬೇಕು. ಈ ಥರ ಇಲ್ಲೂ ಕೂಡ ಮರ್ಚಿ ಅಲ್ಲೂ ಕೂಡ ಒಂದು ಕ್ಲೀನಾಗಿ ಹೊಲಿಗೆನ ಹಾಕೋಬೇಕು. ರಫ್ ಹೊಡಿಬೇಕು ಅಲ್ಲೂ, ಆವಾಗ ಬಿಟ್ಕೊಳ್ಳಲ್ಲ. ಸೊ ಸ್ಟಾರ್ಟಿಂಗ್ ಎಂಡಿಂಗ್ ಪಾಯಿಂಟ್ ಕ್ಲೀನಾಗಿ ಫಿನಿಶಿಂಗ್ ಮಾಡಿಬಿಟ್ರೆ ಅಲ್ಲಿಗೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದು ಅಲ್ಲಿ ರಫ್ ಹೊಡಿಯೋಕ್ಕೆ ಆಗಲ್ಲ ಅಂದ್ಬಿಟ್ಟು ಆ ಕಡೆ ಸ್ವಲ್ಪ ತಿರುಗಿಸಿ ಮತ್ತೆ ಈ ಕಡೆ ಒಂದು 4 ಹೊಲಿಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿತ್ತಲ್ಲ ಪೈಪಿಂಗು. ಇವಾಗ ಫುಲ್ಲು ಬ್ಲೌಸ್ ರೆಡಿ ತೋರಿಸ್ತೀನಿ ರೀ, ಹೇಗೆ ಕಾಣಿಸ್ತಿದೆ ಅಂತ. ನೀವೇ ಕಮೆಂಟ್ ಹಾಕ್ತೀರ, ವಾವ್ ಸಖತ್ತಾಗಿದೆ ಅಂತ. ನೋಡಿ ಇಲ್ಲಿ ಈಗ ಇಟ್ಟು ತೋರಿಸ್ತಾ ಇದ್ದೀನಿ, ವಾವ್ ಸಖತ್ತಾಗಿದೆ. ಇದನ್ನು ಯಾರಾದರೂ ನೋಡಿದ ತಕ್ಷಣ ಹೇಳ್ತಾರೆ ಇದು ಥ್ರೆಡ್ ಪೈಪಿಂಗ್ ಅಲ್ವಾ ಅಂತ, ಬಟ್ ಇದು ವಿತೌಟ್ ಥ್ರೆಡ್ ಪೈಪಿಂಗು. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಅಲ್ಲಿ ಬಾಕ್ಸ್ ಟೈಪೇ ಬಂದಿದೆ, ಅದೇನು ರೌಂಡ್ ಶೇಪ್ ಆಗಿಲ್ಲ ಅಲ್ವಾ. ಸಖತ್ತಾಗಿ ಬಂದಿದೆ ನೋಡಿ. ಒಳಗಡೆನೂ ಅಷ್ಟೇ, ಅದು ಒಂಚೂರು ಸ್ವಲ್ಪ ಕಾಣಿಸ್ತಾ ಇದೆ, ಅದು ಒಂಚೂರು ನಾನು ಒಳಗಡೆ ಸೇರಿಸಿ ಮಾಡಬೇಕಿತ್ತು. ನೋಡಿ ಇವಾಗ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಇದೇ ಪ್ರೊಸೀಜರ್ನ ಫಾಲೋ ಮಾಡ್ತೀರಾ. ಸೊ ಹೇಗೆ ಬಂತಂತ ನನಗೆ ಕಮೆಂಟ್ ಹಾಕಿ ತಿಳಿಸಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. Thank you so much. ತುಂಬಾ ಧನ್ಯವಾದಗಳು. ಈಗ ಆಲ್ರೆಡಿ ಎಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ ನೀವೆಲ್ಲರೂ. ಸೊ ಕಂಪ್ಲೀಟ್ ಬ್ಲೌಸ್ ವಿಡಿಯೋ ಕೂಡ ನಾನು ಆಲ್ರೆಡಿ ಬಿಟ್ಟಿದ್ದೀನಿ. ಇದರಲ್ಲಿ ಐ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಇದು ಹಾಗೆ ಈ ವಿಡಿಯೋನು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much.